ಈ ಸೀಸನ್ ಅಲ್ಲಿ ನಮ್ಗೇನ್ ಮೋಸ ಆಗಿಲ್ಲ. ಯಾಕೆ ಹೇಳಿ? ಸಣ್ಣ ಯಾವ್ದಾದ್ರು ಗಾಡಿ ಉಣ್ಕೊತಿರ್ತವೆ, ಬರೀ JCB ತಗೋಗದೆ ಟ್ಯಾಕ್ಟ್ರಿ ಎಳೆಯೋದೆ. ಆದ್ರೂ ದುರದೃಷ್ಟ ಅಂದ್ರೆ ಹೆಂಗ್ ಗೊತ್ತಾ, ಸಣ್ಣ ಹೋಗವೆಲ್ಲ ಬರೀ ಜಾಂಡಿಯರ್ ಟ್ಯಾಕ್ಟ್ರನೇ. ಇವತ್ತು ನೋಡಿದ್ರೆ ಬನ್ನಿ ಯಾವ ಜಾಂಡಿಯರ್ ಟ್ಯಾಕ್ಟ್ರಿ ಉಣ್ಕೊಂಡಿದೆ ಅಂತ.
ಯಾವನ್ ಬೇಕು ಪ್ರೀತಿ ಪ್ರೇಮ ನೆಮ್ಮದಿ.
ಅದೇ ಒಳಗೆ ಆಸ್ ಬಂದಿದ್ದೀನಿ ಎಳೆಯಕ್ಕೆ. ಇವ್ ಪುಣ್ಯಾತ್ಮ ಮೇಲತ್ ನಿಂತವನೆ, ಹೆಂಗ್ ಬರ್ಲಿ ಅಂತ ನೋಡ್ತಾವನೆ. ಮಲ್ಸಿಮೆಗದ್ಯಾ? ಹಾ, ಮಲ್ಸಿಮೆಗದ್ದೆ. ಅಣ್ಣ, ಎಷ್ಟು ವರ್ಷದ ಗಾಡಿ? ಗಾಡಿ ಎಷ್ಟು ವರ್ಷದ ಜಾಂಡಿಯರು? 5 ವರ್ಷ. ಪರವಾಗಿಲ್ಲ, ಗಾಡಿ ಚೆನ್ನಾಗಿಟ್ಟವ್ರೆ. ಈ ಕಡೆಯಿಂದ ಆಗ್ಲಿಲ್ಲ, ಈಗ ಮುಂದಗಡೆಯಿಂದ ಹೋಗೋಣ.
ಮಡುಗುವ ಏರಿಯಾ ಪೂರ್ತಿ ನನ್ನದೇ. ಸಿಡಿ ಬಿಡಿಯುವ ಸಡೆಗಳಿಗೆ ಹೆದರೋದಿಲ್ಲ ನನ್ನದೇ. ತಡಿ ತಡಿ ಅಂತ ತಡೆದರು ಒಂದು ನಿಮಿಷ ಸುಮ್ಮನೆ ನಿಲ್ಲದೆ. ಅಡ್ಡ ಸಿಗೋನ ಲೆಕ್ಕಕ್ಕಿಲ್ಲದಂಗೆ ಅಟ್ಟ ಅಷ್ಟೊಂದು ಗುಮ್ಮದೆ.